ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B learning ಸೆಂಟರ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವು ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಾ, so please like this video, subscribe to my channel. ನಿಮಗೆ ಗೌರ್ಮೆಂಟ್ ಸ್ಕೀಮ್, ಸರ್ಕಾರದಿಂದ ಬರುವ ಎಲ್ಲ ಸ್ಕೀಮ್ಸ್ಗಳ ಬಗ್ಗೆ ಅಪ್ಡೇಟ್ಗಳನ್ನು ನೀಡಲಾಗುವುದು. ಸೊ ಹಾಗಾಗಿ like this video, subscribe to my channel and turn on the bell icon. Gruhalakshmi ಯೋಜನೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕರ್ನಾಟಕ ಸರ್ಕಾರದಿಂದ ಏನು ಬರುತ್ತೆ, ಅದರ ಕುರಿತು ಒಂದು ಅಪ್ಡೇಟ್ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಕೆಲವೊಂದು ಮಹಿಳೆಯರಿಗೆ ಎರಡನೇ ಕಂತಿನ ಹಣ ಆಗಲಿ ಅಥವಾ ನಾಲ್ಕನೇ ಕಂತಿನ ಹಣ ಆಗಲಿ ಅಥವಾ ಏಳನೇ ಕಂತಿನ ಹಣ ಆಗಲಿ ಇನ್ನೂ ಕೂಡ ಜಮಾ ಅವರ ಖಾತೆಗೆ ಆಗಿಲ್ಲ. ಸೊ ಹಾಗಾಗಿ ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಎಂಟನೇ ಕಂತಿನ ಹಣ ಜಮಾ ಆಗುವುದು ಯಾವಾಗ ಅನ್ನೋದು ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಈಗ ತನಕ ಕರ್ನಾಟಕ ಸರ್ಕಾರ ಏಳನೇ ಕಂತಿನ ಹಣವನ್ನು ಜಮಾ ಮಾಡಿಸಿದೆ ಎಲ್ಲ ಮಹಿಳೆಯರಿಗೆ. ಸೊ ಈಗ ಎಂಟನೇ ಕಂತಿನ ಹಣ ಈ ವೀಕ್ ಫಸ್ಟ್ ವೀಕ್ನಲ್ಲಿ ಎಲ್ಲ ಏನೆಲ್ಲ ಇನ್ಫಾರ್ ಮತ್ಲಬ್ ಅಪ್ಡೇಟ್ ಇರುತ್ತೆ, ಎಲ್ಲ ಇನ್ಫಾರ್ಮೇಷನನ್ನು ತೆಗೆದುಕೊಂಡು, ಸೊ I think next ವೀಕ್ನಿಂದ ನಿಮಗೆ ಎಂಟನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುವುದು ಸ್ಟಾರ್ಟ್ ಆಗುತ್ತೆ. ಏಳನೇ ಕಂತಿನ ಹಣ ಯಾರಿಗೆ ಇಲ್ಲಿ ಬಂದಿಲ್ಲ, ಸೊ ವೇಟ್ ಮಾಡಿ ನೋಡಿ. ಎರಡು ಕಂತಿನ ಹಣ ಒಟ್ಟಾಗಿ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇನ್ ಕೇಸ್ ನಿಮಗೆ ಎರಡು ಮೂರು ಕಂತು ಬಂದು ಅದಾದಮೇಲೆ ನಿಮ್ಮ ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ ಅಂತ ನಿಮಗೆ ಅನಿಸಿದರೆ, ನೀವು ಮಹಿಳಾ ಅಭಿವೃದ್ಧಿ ಮಕ್ಕಳ ಕಲ್ಯಾಣ ಇಲಾಖೆಯ ಡಿ ಡಿ ಪಿ ಆಫೀಸ್ಗಳಿಗೆ ಹೋಗಿ ಅಧಿಕಾರಿಗಳನ್ನು ಭೇಟಿ ನೀಡಿ ಅಥವಾ ನಿಮ್ಮ ವೆರಿಫಿಕೇಷನ್ ಮಾಡಿಸಿ, ಆನ್ ಅಪ್ಲಿಕೇಶನ್ ಅಪ್ಲಿಕೇಶನ್ ವೆರಿಫಿಕೇಷನ್ ಮಾಡಿಸಿ. ಸೊ ಖಂಡಿತವಾಗಿ ಅಪ್ಡೇಟ್ ಬಂದೇ ಬರುತ್ತೆ ಏನಾದರೂ. ಸೊ ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.